ಪ್ರಭಾಕರ್ ಮಗ, ನಾನು ಪ್ರಭಾಕರ್ ಒಂದು ಸ್ವಲ್ಪ ಬಂದ ಚಾಮರಾಜನಗರಕ್ಕೆ, ಪಾಪ ಭಾಳ ಭಾಷಣ ಮಾಡ್ತಾ ಹೇಳ್ದ, ಇಡೀ karnataka ದಲ್ಲಿ ಒಬ್ಬರೇ ಒಬ್ಬರು ವಾಟಾಳ್ ನಾಗರಾಜ್ ನಮ್ಮ ನಾಯಕರು ಎದ್ದು ಓಡಾಡ್ಬಿಟ್ಟ ಪಾಪ. ನಾನು ಇನ್ನೂ ನನಗೆ 5, 6, 8, 10 ವರ್ಷ ಹಿಂದೆ ಅಂತ ಕಾಣುತ್ತೆ. ಪ್ರಭಾಕರ್ ಒಳ್ಳೆ ನಟ, ಅವನ ಮಗ ಪಾಪ ಏನೋ ಮಾಡಿದ್ದಾನೆ. ಇಲ್ಲಿ ನಿಮ್ಮ ರಾಜಕೀಯ ಮಾಡೋದೇನು ಬೇಡ, ಪಾಪ ನಡೀಲಿ. ಯಾಕೆ ಇದು ಇದರಲ್ಲಿ ಇದು ಬೇಡ. ಇದು kannada ಚಿತ್ರರಂಗದ ಸಮಗ್ರ ಇತಿಹಾಸವನ್ನು ನಿಮ್ಗೆ ಹೇಳೋದಾದರೆ, ಇಡೀ kannada ಚಿತ್ರರಂಗ ಮದ್ರಾಸ್ನಲ್ಲಿತ್ತು. ಅದನ್ನು karnataka ತಂದವರು ವಾಟಾಳ್ ನಾಗರಾಜ್, karnataka ತಗೊಬಂದವರು, ಗೊತ್ತಾಯ್ತಾ? ಕಂಠೀರವ, ರಣಧೀರ ಕಂಠೀರವ ಚಿತ್ರ ರಾಜ್ಕುಮಾರ್ ಅವ್ರದ್ದು. ಆ ಚಿತ್ರಕ್ಕೆ ಥಿಯೇಟ್ರ್ ಕೊಡಿಸ್ತವ್ ನಾನು ಆ ಕಾಲದಲ್ಲಿ. ಭಾಳ ದೊಡ್ಡ kannada ನಟರುಗಳನ್ನೆಲ್ಲ karnataka ಕರೆಸಿ ಅವರಿಲ್ಲಿ ಬೇರೂರಿ kannada ಚಿತ್ರರಂಗ ಬೆಳೆಯೋದಕ್ಕೆ karnataka ದಲ್ಲಿ ವಾಟಾಳ್ ನಾಗರಾಜ್ ಮೊದಲನೇವರು. ಆ ದೃಷ್ಟಿಯಿಂದ ಇಲ್ಲಿ ಚೇಂಬರ್ ವಾಣಿಜ್ಯ ಮಂಡಳಿಯವ್ರಿಗೂ ಹೇಳ್ತೀನಿ, ಬೇರೆಯವ್ರಿಗೂ ಹೇಳ್ತೀನಿ, ಬೇಡಿ, ರಾಜಕೀಯ ಮಾಡಬೇಡಿ ಪಾಪ. ನೀವು ಅವನು ಯಾಕೆ ಹೊಸಬ ಬಂದಿದ್ದಾನೆ, ಅವನ ಚಿತ್ರನ ನೀವು ಕಡೆಗಾಣಿಸೋದು ಒಳ್ಳೇದಲ್ಲ.
ಇದು wrightnews.